ಹಾಯ್ ಗುರು, ಎಲ್ಲರೂ ಹೇಗಿದ್ರೆ? ಎಲ್ಲರೂ ಕೂಡ ಚೆನ್ನಾಗಿದ್ರೆ ಅನ್ಕೋತೀನಿ. ನಾನು ಕೂಡ ಸಖತ್ತಾಗಿದ್ದೀನಿ. ಇವತ್ತು ಒಂದು ಮೂವಿ ತೊಗೊಂಬಂದಿದ್ದೀನಿ, ಅದು ತಮಿಳ್ ಮೂವಿ ಗುರು. ಮೂವಿ ಯಾವ ತರ ಇದೆ ಅಂತಂದ್ರೆ ಬೇರೆ ಲೆವೆಲ್ ಮೂವಿ. ನನಗೆ ಎಕ್ಸ್ಪೀರಿಯನ್ಸ್ ಹೇಗೆ ಕೊಡ್ತು ಅನ್ನೋದನ್ನ ಈ ಮೂವಿ ರಿವ್ಯೂಗೋಸ್ಕರ ಹೇಳ್ತಾ ಇದ್ದೀನಿ. ಮೂವಿ ನಿಮ್ಗೆ ಇಷ್ಟ ಆದ್ರೆ ಸಾಕು. ಚಲೋ ಚಲೋ ಮೂವೀಸ್ಗಳನ್ನ ನಾನು ನಿಮಗೋಸ್ಕರ ರೆಕಮೆಂಡ್ ಮಾಡ್ತಾ ಇದ್ದೀನಿ. ರೆಕಮೆಂಡ್ ಅಂತಂದ್ರೆ ನಿಮಗೋಸ್ಕರ ಯಾವ್ದು ಚೆನ್ನಾಗಿದಾವೆ, ಯಾವ್ದು ಚೆನ್ನಾಗಿಲ್ಲ, ಒ ಟಿ ಟಿ ರೆಕಮೆಂಡೇಶನ್ ಅಂತ ಅನ್ಬೋದು ಗುರು. ಆ ಥರ ಮೂವಿಯನ್ನ ತೊಗೊಂಬಂದಿದ್ದೀನಿ ಇವತ್ತು. ಆರು ಮಳೆ ಅಂತ. ಆರು ಮಳೆ ಇದು ತಮಿಳ್ ಮೂವಿ ಗುರು. ಕನ್ನಡದಲ್ಲಿ ಕೂಡ ಇದೆ. ಕನ್ನಡದಲ್ಲಿ ಅಂತೂ ಬೇರೆ ಲೆವೆಲ್ ಇದೆ. ನಮ್ಮ ಕನ್ನಡದಲ್ಲಿ ಕೂಡ ಏಳು ಮಳೆ ಅಂತ ಇದೆ ಗುರು. ನಾನು ಯೂಟ್ಯೂಬ್ನಲ್ಲಿ ಸರ್ಚ್ ಮಾಡಿದೆ, ಮೂವಿ ಟ್ರೇಲರ್ ಯಾವ ತರ ಇದೆ ಅಂತ ನೋಡಿದ ಮೇಲೆ ಮೂವಿ ನೋಡೋಣ ಅಂತ. ಮೂವಿ ನೋಡಬೇಕು ಅಂತ ಟ್ರೈ ಮಾಡಿದ ಮೇಲೆ ಆರು ಮಳೆ ಅಂತ ಹೊಡೆದ್ರೆ ಏಳು ಮಳೆ ಅಂತೂ ಸಿಕ್ತು. ಮೂವಿ ಟ್ರೈಲರ್ ನೋಡಿದ ಮೇಲೆ ಮೂವಿ ಬೇರೆ ಲೆವೆಲ್, ಬೇರೆ ಲೋಕಕ್ಕೆ ಹೋಗ್ಬಿಡ್ತು. ನಮಗೆ ಗೊತ್ತಾಯ್ತು ಇದೊಂದು ಆಫೀಸು ಮನೆ ಸ್ಟೋರಿ ಏನೋ ಇರ್ಬೋದು ಅಂತ, ಮಿಡಲ್ ಕ್ಲಾಸ್ ಫ್ಯಾಮಿಲಿ ಸ್ಟೋರಿ ಇರ್ಬೋದು ಅಂತ ಟ್ರೈಲರ್ ನೋಡಿದ ಮೇಲೆ ಗೊತ್ತಾಯ್ತು. ಮೂವಿ ನೋಡಿದ ಮೇಲೆ ಯಾವ ತರ ಎಕ್ಸ್ಪೀರಿಯನ್ಸ್ ಕೊಡ್ಸ್ತು ಅಂತ ಈಗ ಮುಂದೆ ಹೇಳ್ತೀನಿ ಗುರು. ಮುಂದೆ ಹೇಳ್ಬೇಕು ಅಂತಂದ್ರೆ ಫಸ್ಟ್ ಟೈಮ್ ಚಾನಲ್ ಬಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಬೆಲ್ ಐಕನ್ ಒತ್ತಿ. ಪ್ರತಿ ವಿಡಿಯೋಸ್ ಕೂಡ ನಿಮಗೆ ನೋಟಿಫಿಕೇಶನ್ ಬರ್ತಾ ಇರುತ್ತೆ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ, ಹಾಗೆ ಕಂಟಿನ್ಯೂ ಮಾಡೋಣ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ ಗುರು. ಮೂವಿ ಬಗ್ಗೆ ಹೇಳ್ಬೇಕಂದ್ರೆ ಇದು ಫಸ್ಟ್ ಕ್ಲಾಸ್ ಮಸಾಲಾ ಮೂವಿ ಅಂತ ಅನ್ಬೋದು ಗುರು. ಅಪೋಸಿಟ್ ಕ್ಯಾರೆಕ್ಟರ್ಗಳು ಇರ್ತವೆ ಗುರು. ನಮ್ಮ ಹೀರೋನ್ ಲೈಫಲ್ಲಿ ಲವ್ ಅನ್ನೋ ಫೀಲಿಂಗ್ ಯಾವ ತರ ಹುಟ್ಟುತ್ತೆ, ಏನಾಗುತ್ತೆ, ಅದ್ರ ಬಗ್ಗೆ ಏನು ಗೊತ್ತಿರಲ್ಲ. ಹೀರೋ ಹೀರೋಯಿನ್ ಅವರ ಆಕ್ಟಿಂಗ್ ಬೇರೆ ಲೆವೆಲ್ ಇದೆ. ಮೂವಿ ಯಾವ ತರ ಅಂತಂದ್ರೆ ಅವ್ರ ಕ್ಯಾರೆಕ್ಟರ್ ಕೂಡ ಆ ಥರನೇ, ಒಟ್ಟು ಅಪೋಸಿಟ್ ಕ್ಯಾರೆಕ್ಟರ್. ಇನ್ ನಿನಗೆ ಇಷ್ಟ ಆಗಿದ್ದು ನನಗೆ ಇಷ್ಟ ಆಗಲ್ಲ, ಆ ಥರ ಅಪೋಸಿಟ್ ಕ್ಯಾರೆಕ್ಟರ್ಗಳು ಇರ್ತವೆ ಗುರು. ಮೂವಿ ಬೇರೆ ಲೆವೆಲ್ಗೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಹೀರೋನಿ ಅವರು. ಮತ್ತೆ ನಮ್ಮ ಹೀರೋ ಅವರು ಅಂತೂ ಆಕ್ಟಿಂಗ್ ಬೇರೆ ಲೆವೆಲ್. ಮಿಡಲ್ ಕ್ಲಾಸ್ ಫ್ಯಾಮಿಲಿ ಯಾವ ಥರ ಕಷ್ಟದಲ್ಲಿರುತ್ತೆ, ಏನೇನೆಲ್ಲ ಎದುರಿಸ್ಬಹುದು ಅನ್ನೋದನ್ನ ಈ ಮೂವಿಯಲ್ಲಿ ಚೆನ್ನಾಗಿ ತೋರಿಸ್ಕೊಟ್ಟಿದ್ದಾರೆ. ಮೂವಿ ಮಾತ್ರ ಬೋರ್ ಹೊಡ್ಸಲ್ಲ ಗುರು. ಮೂವಿ ಮಿಸ್ ಮಾಡದೆ ನೋಡಿ, ಕನ್ನಡದಲ್ಲಿ ಇದೆ. ಇದ್ದೇ ಇರುತ್ತೆ. ಮಿಡಲ್ ಕ್ಲಾಸ್ ಲೈಫ್ ಹೇಗಿರುತ್ತೆ, ಅದೇ ಫ್ಯಾಮಿಲಿ ಕೂಡ ಟೆನ್ಷನ್ ಕೂಡ ಬರುತ್ತೆ ಗುರು. ಕೆಲ್ಸಕ್ಕೆ ಹೋಗ್ಬೇಕು ಅಂತ ಕೆಲ್ಸಕ್ಕೆ ಹೋಗ್ತಾನೆ ಗುರು. ಅಲ್ಲೇ ಎದುರಾಗೋದು ಒಂದು ಹುಡುಗಿ ಗುರು. ಆ ಹುಡುಗಿಯಿಂದ ಅವನ ಲೈಫೇ ಚೇಂಜ್ ಆಗುತ್ತೆ. ಲವ್ ಅನ್ನೋ ಮೀನಿಂಗ್ ಗೊತ್ತಾಗುತ್ತೆ. ಆ ಒಂದು ಎಮೋಷನ್ನು ಗಿಮೋಷನ್ ಏನಿರ್ಬೋದು, ಮೂವಿ ಬೇರೆ ಲೆವೆಲ್, ಬೇರೆ ಲೋಕಕ್ಕೆ ತೊಗೊಂಡು ಹೋಗ್ಬಿಟ್ಟಿದ್ದಾರೆ ಡೈರೆಕ್ಟರ್ ಅವರು. ನಮಗೆ ತುಂಬಾ ಪಿಕ್ಚರ್ ಮುಗಿದ ಮೇಲೆ ಇನ್ನೂ ಕಾಡುತ್ತೆ ಅವರು, ಏನಾಯ್ತು ಏನಿಲ್ಲ, ಇದೊಂದು ಸ್ಟೋರಿ ಹೇಗಿತ್ತು ಅನ್ನೋದು. ಮೂ ತುಂಬಾನೇ ಎಕ್ಸೈಟ್ ಆಗಿದೆ ಮೂವಿ ಮಾತ್ರ. ಸಖತ್ ಎಂಟರ್ಟೈನ್ಮೆಂಟ್ ಅಂತ ಅನ್ಬೋದು. ಪಕ್ಕಾ ಟೈಮ್ ವಸೂಲಾಗುತ್ತೆ ಮೂವಿ. ಆ ಥರ ನಮಗೆ ಎಕ್ಸ್ಪೀರಿಯನ್ಸ್ ಕೊಟ್ಟೆ ಕೊಡುತ್ತೆ ಮೂವಿ. ಫಸ್ಟ್ ಟೈಮ್ ನೋಡೋರಿದ್ರೆ ಈ ಮೂವಿನ ಮಿಸ್ ಮಾಡ್ಕೊಳ್ದೆ ನೋಡಿ. ನೆಟ್ಫ್ಲಿಕ್ಸ್ ಅಲ್ಲಿ ಕೂಡ ಇದೆ, ಕನ್ನಡದಲ್ಲಿ ಕೂಡ ಇದೆ. ಮೂವಿ ಮಾತ್ರ ಮಿಸ್ ಮಾಡದೆ ನೋಡಿ. ನನಗಂತೂ ತುಂಬಾನೇ ಇಷ್ಟ ಆಯ್ತು.
ಬಡ್ಡಿ ವಸೂಲು ಮಾಡೋ ಮೂವಿ ಅಂತ ಹೇಳ್ಬೋದು ಗುರು. ಹೊಟ್ಟೆ ಟೈಮ್ ವೇಸ್ಟ್ ಮಾಡಲ್ಲ. ಸೀನ್ಗಳನ್ನ ಯಾವ ತರ ತಗೊಂಬಂದಿದ್ದಾರೆ ಅಂತಂದ್ರೆ ಬೇರೆ ಲೆವೆಲ್. ಮತ್ತೆ ಕಾಮಿಡಿಯನ್ ಅಂತೂ ಬೇರೆ ಲೆವೆಲ್. ಅವನ ಫ್ರೆಂಡ್ ಕೂಡ ಒಬ್ಬ ಇರ್ತಾನೆ ಗುರು. ಆ ಫ್ರೆಂಡ್ ಅಂತೂ ಅವನೊಬ್ಬ ಬೇರೆ ಲೆವೆಲ್ ಲೋಕ. ಅವನೊಬ್ಬ ಕ್ಯಾರೆಕ್ಟರ್ ಚೆನ್ನಾಗಿದೆ. ಅಲ್ಲೊಂದು ಕ್ಯಾರೆಕ್ಟರ್ ಈ ಕ್ಯಾರೆಕ್ಟರ್ ಕೂಡಿಸಿದ್ರೆ ಮೂವಿ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಹೊಟ್ಟೆ ಬೇಸರ ಆಗಲ್ಲ. ಮೂವಿ ಎರಡು ತಾಸು ಏಳು ನಿಮಿಷ ಇದೆ ಗುರು. ಮೂವಿ ಮಾತ್ರ ಫನ್ ಎಂಟರ್ಟೈನ್ಮೆಂಟ್ ಮೂವಿ ಅಂತ ಅನ್ಬೋದು ಗುರು. ಈ ಮೂವಿ ಮಿಸ್ ಮಾಡ್ಕೊಳ್ದೆ ನೋಡಿ ಅಂತ ಹೇಳ್ತಾ ಈ ನಾನು ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. ನೆಕ್ಸ್ಟ್ ವಿಡಿಯೋದಲ್ಲಿ ಇದೇ ತರ ಡಿಫ್ರೆಂಟ್ ಆಗಿರೋ ಮೂವಿ ಜೊತೆಗೆ ನಿಮಗೋಸ್ಕರ ತೊಗೊಂಡ್ಬರ್ತಾ ಇರ್ತೀನಿ. ಅದಕ್ಕೆ ಹೇಳ್ತಾ ಇರೋದು ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಇದೇ ತರ ವಿಡಿಯೋಸ್ಗಾಗಿ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ವಿಡಿಯೋ ಸ್ಟಾರ್ಟ್ ಮಾಡೋದನ್ನ ಬನ್ನಿ ಬನ್ನಿ ಎಲ್ಲ ಮೂ ವಿಡಿಯೋನ ಮುಗಿಸ್ತಾ ಇದ್ದೀನಿ ಅಂತ ಹೇಳ್ತಾ ಮತ್ತೆ ಫೋರ್ಟಿ ಫೈವ್ ರಿವ್ಯೂ ಕೂಡ ಬಿಟ್ಟಿದ್ದೀನಿ ಗುರು, ಅದನ್ನು ಕೂಡ ನೋಡಿ, ಚೆನ್ನಾಗಿದೆ. ಫೋರ್ಟಿ ಫೈವ್ ಟ್ರೇಲರ್ ನೋಡಿದೆ, ಚೆನ್ನಾಗಿದೆ, ಅದನ್ನು ಕೂಡ ಮಿಸ್ ಮಾಡ್ಕೊಳ್ದೆ ನೋಡಿ, ಕನ್ನಡದಲ್ಲೇ ನೋಡಿ. ಇದೇ ಹೆಚ್ಚಿನ ವಿಡಿಯೋಸ್ಗಾಗಿ ಮೂವೀಸ್ಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಒಂದು ಆಕ್ಟರ್ಸ್ ಕೂಡ ಕನ್ನಡದವರು ಇದ್ದಾರೆ ಈ ಮೂವಿಯಲ್ಲಿ. ನನಗಂತೂ ಅವ್ರ ಆಪರ್ಚುನಿಟಿ ತುಂಬಾನೇ ಇಷ್ಟ ಆಯ್ತು. ನಮ್ಮ.